ಕುಮಾರ ಅಂತ ಹೆಸರು. ಎಲ್ಲರೂ ಸುಕುಮಾರರಲ್ಲ ಲೋಕದಲ್ಲಿ. ಓ ಸೂರ್ಯದೇವನ, ಓ ಮಗನೇ ಬಾ, ಇತ್ತ ಬಾ, ನಿನ್ನೊಡನೆ ಅವಸರವಾಗಿ, ಅವಸರವೇನೂ ಇಲ್ಲ, ಗುಟ್ಟಾಗಿ, ಗುಟ್ಟಲ್ಲ ಸರಿಯಾಗಿ ಮಾತಾಡಬೇಕಾದ ಅವಶ್ಯಕತೆ ನನಗೆ ಬಂದಿದೆ. ಇಗೋ ಈ ಹೊಂದೇರು, ಏನು ಚಿನ್ನದ ಬಣ್ಣವನ್ನು ಕಂಡು ಬೆರಗಾದೆಯ ನೀನು? ಆಗಿರ್ಲಿಕ್ಕಿಲ್ಲ. ಇದಕ್ಕಿಂತ ಮಿಗಿಲಾದ ಎಷ್ಟೋ ರಥಗಳನ್ನು ಕಂಡವ ನೀನು. ಈ ನನ್ನದೆನಿಸಿದ ಈ ರಥವನ್ನೇ ನೀನು ಏರಿದರೆ ನನ್ನ ಮಾತಿನ ಅರ್ಥ ನಿನಗೆ, ನಿನ್ನ ಮಾತಿನ ಅರ್ಥ ನನಗೆ, ಪರಸ್ಪರ ಈ ಅರ್ಥ ಪ್ರಜ್ಞೆಯನ್ನು ಒದಗುವುದಕ್ಕೆ ಒಂದು ಅನುಕೂಲತೆ. ಆದ್ರಿಂದ ಸಮೀಪಕ್ಕೆ ಇಲ್ಲಿಗೆ ಬಾರಯ್ಯ.
ಹಾ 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 ಸ್ವಾಮಿ, ಸರಿಯಲ್ಲ ಅದು.
ನಾಥ ನುಡಿಗೆ ಏನೆಂದೆ ಶ್ರೀನಾಥ ಆ ಆ ಶ್ರೀನಾಥ ನಿನ್ನ ನುಡಿಗೆ ನೆಂಬೆ ರಥವೇರಲು ಆನು ನಿನ್ನಯ ಸರಿ ಸಮಾನವೇನಯ್ಯ. ಶ್ರೀನಾಥ ನಿನ್ನ ನುಡಿಗೆ ನೆಂಬೆ ರಥವೇರ ಆನು ನಿನ್ನಯ ಸರಿ ಸಮಾನವೇನಯ್ಯ. ಶ್ರೀನಾಥ ನಿನ್ನ ನುಡಿಗೆ ನೆಂಬೆ ರಥವೇರಲಾನು ನಿನ್ನಯ ಸರಿ ಸಮಾನವೇನಯ್ಯ, ಸರಿ ಸಮಾನವೇನಯ್ಯ ಶ್ರೀನಾಥ. ಶ್ರೀನಾಥ.
ಸ್ವಾಮಿನ್ ಶ್ರೀಕೃಷ್ಣ,
ಕರ್ಣ, ಓ
ಬಹುಶಃ ಕೌರವನ ಮುಖವೇ ಕರ್ಣ, ಹೀಗೊಂದು ಪ್ರಚಾರ ಇದೆ.
ಹೌದು,
ಆದರೆ ಸನ್ನಿಧಾನವು ತನ್ನತನವನ್ನು ತಾನು ತುಂಬಿಕೊಂಡು ಈ ಕರ್ಣನನ್ನು ಕಾಣಬೇಕು ಅಂತ ನನ್ನ ವಿನಮ್ರ ವಿನಂತಿ.
ಹೌದು,
ಕೌರವನ ಸಭೆಯ ಕರ್ಣ ಬೇರೆ, ಯಾವ ಉಪಾಧಿಯೂ ಇಲ್ಲದೆ ಸ್ವತಂತ್ರನಾಗಿ ಹಸ್ತಿನಾವತಿಯ ಸಿಂಹಾಸನದ ಪ್ರಭುವಾದಂತಹ ಕೌರವನಿಗೆ ಆಘಾತ ಬಾರದೇ ಇದ್ದಂತಹ ಪರಿಸರದಲ್ಲಿ ಕರ್ಣನು ಬೇರೆ ಸ್ವಾಮಿ.
ಹೌದು,
ನೀನೇನು, ನೀನು ಏನು ಅಂತ ತಿಳಿದವರು ಹೇಳಿದ್ದನ್ನು ಕೇಳಿಯೂ ಅರ್ಥ ಮಾಡಿಕೊಳ್ಳದೇ ಇದ್ದಷ್ಟು ಮೂರ್ಖನೇ ನಾನು.
ಭೀಷ್ಮರು, ಹಾಗೆಯೇ ಸನಕಾದಿ ಋಷಿಗಳು, ಕಾಶ್ಯಪಾದಿಗಳು, ನೀನು ಏನು ಎಷ್ಟು ಎಂಬುದನ್ನು ವರ್ಣಿಸಿದ್ದನ್ನು ಕಿವಿಯಾರೆ ಕೇಳಿದ್ದೇನೆ. ಕರ್ಣ ಅಂತ ನನ್ನ ಹೆಸರು ಮಾತ್ರ ಅಲ್ಲ, ಕೇಳುವ ಕರ್ಣಗಳೂ ನನಗಿವೆ. ವಿದ್ವಾಂಸರಲ್ಲಿ ವಿದ್ವಾಂಸ ನೀನು. ಹಾಗೆ ಹೇಳಿದ ಮಾತ್ರಕ್ಕೆ ಬ್ರಾಹ್ಮಣ್ಯದ ತುತ್ತ ತುದಿಯಲ್ಲಿ ನಮೋ ಬ್ರಹ್ಮಣ್ಯ ದೇವಾಯ ಅಂತಲೂ ಪೂಜಿಸಲ್ಪಡುವ ಕ್ಷತ್ರಿಯರಲ್ಲಿ ಕೇವಲ ನೀನು ಹೋರಾಟಗಾರನ ಅಲ್ಲ. ನೀನೊಮ್ಮೆ ಬೆಟ್ಟೆತ್ತಿದರೆ ಕ್ಷತ್ರಿಯರ ಕ್ಷಾತ್ರ ವರ್ಚಸ್ಸೆಲ್ಲ ಒಂದು ನಿಮಿಷ ಸ್ತಬ್ಧವಾಗುವುದನ್ನು ಕಣ್ಣಾರೆ ಕಂಡಿದ್ದೇನೆ. ಇನ್ನು ಶ್ರೀಮಂತಿಕೆಯಲ್ಲಿ ಯಾವ ವೈಶ್ಯನಾದರೂ ಕೂಡ ನಿನ್ನ ಮುಂದೆ ಸಾಲವನ್ನು ಒಪ್ಪಿಕೊಳ್ಳಬೇಕಾಗ್ತದೆ. ಇನ್ನು ಸಾರ್ವಜನಿಕರ ದೃಷ್ಟಿಯಲ್ಲಿ ಕೆಲವರಿಗೆ ವಯೋಮಾನದಿಂದ ಹಿರಿತನ ಬರುತ್ತದೆ. ಇದು ಭೀಷ್ಮರ ಮಾತು ಅಲ್ಲಗಳೆದೇನೆ. ಹಾಗಿರುವಾಗ ವರ್ಣಾಶ್ರಮ ಧರ್ಮದಂತೆಯೂ ಇನ್ನು ಲೋಕೋತ್ತರ ಪುರುಷೋತ್ತಮನಾದಂತಹ ನಿನ್ನ ಲೀಲಾಜಾಲವನ್ನು ಮನನ ಮಾಡಿದವರ ದೃಷ್ಟಿಯಿಂದಲೂ ನೀನೇನು ನಾನು ತಿಳಿದವ. ಆದರೆ ಕರುಣಾಳು ನೀನು, ನಿನ್ನ ಔದಾರ್ಯ ದೊಡ್ಡದು. ಮಾನನಿಧಿಯಾದವನು ಪ್ರಪಂಚದಲ್ಲಿ ಎಲ್ಲರನ್ನೂ ಸಮಾನ ದೃಷ್ಟಿಯಿಂದ ಕಂಡು ತನ್ನಂತೆ ಕಾಣುತ್ತಾನೆ ಎಂಬುದು ತತ್ವವೇತ್ತರ ಮಾತು ಹೌದು. ಆದರೆ ಕೃಷ್ಣ ವ್ಯಾವಹಾರಿಕ ಜಗತ್ತಿನಲ್ಲಿ ಕೃಷ್ಣನ ಎತ್ತರಕ್ಕೆ, ಕೃಷ್ಣನ ಸಮೀಪಕ್ಕೆ ಬರಬೇಕಾದ ಯಾವ ಕುಲೋನ್ನತಿಯಾಗಲಿ, ವಿದ್ಯೋನ್ನತಿಯಾಗಲಿ, ಬಲೋನ್ನತಿಯಾಗಲಿ ಇಲ್ಲದೇ ಇದ್ದಂತಹ ಒಬ್ಬ ಕರ್ಣ ಸಜ್ಜಾದಾನು ಅಂತ ನೀನು ತಿಳ್ಕೊಳ್ಬೇಡ. ನೀನು ಕರೆಯುವುದು ನಿನ್ನ ಶ್ರೀಮಂತಿಕೆ. ನಾನು ಏನು ಅಂತ ತಿಳಿದುಕೊಂಡು ನಾನು ಬರಲಾರೆ. ನಿನ್ನ ಸಮೀಪವರ್ತಿಯಾಗಲಿಕ್ಕೆ ಯಾವ ಅರ್ಹತೆಯೂ ನನಗಿಲ್ಲ. ನನಗೆ ನಿನ್ನಡಿಯಲ್ಲಿ ಸಮಾನ ಸೇವನೆಯೇ ಮುರಾರಿ. ಬರಲಾರೆ ಬರಲಾರೆ.
ಕರ್ಣ
ಅಂಜದಿರು ಕ್ಷಾತ್ರಕುಲ ಭಂಜನ ಕರ್ಣ ಅಂಜದಿರು ಕರ್ಣ ಅಂಜದಿರು.
ಕರ್ಣ,
ಸ್ವಾಮಿನ್,
ಸಂಕೋಚ ಬೇರೆ, ಭಯ ಬೇರೆ. ನನ್ನ ಸಮೀಪ ಸ್ಥಿತಿಯಲ್ಲಿ ತಾನು ಇರುವುದಕ್ಕೆ ನೀನು ಹೆದರಿದವನಂತೆ ಕಾಣಿಸ್ತೀಯಪ್ಪ. ಯಾಕೆ ಹೆದರಿಕೆ ಇಲ್ಲ?
ಹಾಗಂದ್ರೆ
ಯಾವನನ್ನು ಸರಿಯಾಗಿ ಕಾಣಲಾರದೆ ಈ ವ್ಯಕ್ತಮೂರ್ತಿಯನ್ನೇ ಕಂಡು ಅವನನ್ನು ಕಂಡವೆಂಬ ಆತ್ಮ ಸಮಾಧಾನವನ್ನು ತಂದುಕೊಳ್ಳಬೇಕು ಅಂತ ಮುನಿಗಳು ಭಾವಿಸಿದರೋ ಅಂತ ಆಚಾರ್ಯ ವರ್ಯನಾದ ಭಾರ್ಗವನ ಪದ ಪುಂಡರೀಕವನ್ನು ಆಶ್ರಯಿಸಿಕೊಂಡ ಭೃಂಗ ನೀನು.
ಹೌದು.
ಯಾವನೋ ಒಬ್ಬ ಸಾಧಾರಣ ಮನುಷ್ಯನಿಗಾದರೆ ಅವರ ಅನುಗ್ರಹ ಪ್ರಾಪ್ತವಾಗ್ತಿತ್ತೆ ಹೇಳು. ಬಾ ವತ್ಸ, ಏನು ಕರುಣೆ ಆ ಮಾತಿನಲ್ಲಿ ತುಂಬಿತ್ತು. ಇಲ್ಲಿಗ ಬಾ ಮಗನೇ. ತನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗನನ್ನಾದರೂ ಯಾವ ತಂದೆಯು ಇಷ್ಟ ಅಕ್ಕರೆಯಿಂದ ಸಂಭವಿಸುವುದಿಲ್ಲ. ನೀನವರ ಪೂರ್ಣ ಅನುಗ್ರಹಕ್ಕೆ ಪಾತ್ರತೆಯನ್ನು ಪಡೆದ ಮಹಾನುಭಾವ. ನೀ ಹೇಳಿದ ಲೌಕಿಕವಲ್ಲದಿರುವ ಕೇವಲ ಅಧ್ಯಾತ್ಮ ದೃಷ್ಟಿಯಿಂದ ನೋಡಿದರೂ ಅಂತಹ ವರಿಷ್ಠನ ಪೂರ್ಣ ಅನುಗ್ರಹಕ್ಕೆ ಅರ್ಹತೆಯನ್ನು ಪಡೆದವ ನೀನು. ಪಾತ್ರತೆಯನ್ನಲ್ಲ, ಅರ್ಹತೆಯನ್ನು ಪಡೆದವ. ತಾನು ಕುಲಭ್ರಷ್ಟನಲ್ಲವೇ, ತಾನು ಕ್ಷುದ್ರನಲ್ಲವೇ ಅಂತ ಹೇಳಿಕೊಳ್ತೀಯಲ್ಲ. ನನ್ನ ತೊಡೆಯ ಸೋಂಕಿನಲ್ಲಿ ಈ ತೇರ ನೇರಿ ಕುಳಿತಿರುವುದಕ್ಕೆ ನಿನಗೆ ಹೆದರಿಕೆ.